ಒಳ್ಳೆ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲೇ ಪಾರ್ಲರ್ ರೀತಿಯಲ್ಲಿ ಗ್ಲೋಯಿಂಗ್ ಅಥವಾ ಒಂದು ಒಳ್ಳೆ ಶೈನಿಂಗನ್ನು ನಿಮ್ಮ ಸ್ಕಿನ್ನು ಪಡೆಯುತ್ತೆ. ಹೌದು ಸ್ನೇಹಿತರೆ, ಇಮಿಡಿಯೇಟಾಗಿ ನಿಮ್ಮ ಮುಖದಲ್ಲಿ ಗ್ಲೋಯಿಂಗ್ ಬರುತ್ತೆ. ಕಲೆ, ಮೊಡವೆ, ಮೊಡವೆ ಕಲೆಗಳಾಗಿರಲಿ, ಚುಕ್ಕೆಗಳಾಗಿರಲಿ, ಕಪ್ಪು ಕಲೆಗಳಾಗಿರಲಿ, ನೆರಿಗೆ, ಸುಕ್ಕು, ಡಲ್ ಸ್ಕಿನ್ ಆಗಿದ್ದರೂ ಕೂಡ ಮಾಯ ಆಗುತ್ತೆ. ಒಳ್ಳೆ ಶೈನಿಂಗ್ ಅನ್ನುವಂಥದ್ದು ಅಥವಾ ಗ್ಲೋಯಿಂಗನ್ನು ನಮ್ಮ ಸ್ಕಿನ್ನು ಪಡಿತಾ ಹೋಗುತ್ತೆ. ಯಾವುದೇ ಮನೆಯಲ್ಲಿ ಫಂಕ್ಷನ್ ಆಗಿರಲಿ, ಪಾರ್ಟಿ ಆಗಿರಲಿ ಅಥವಾ ಹಬ್ಬಗಳಿದ್ದರೂ ಕೂಡ ಇಮಿಡಿಯೇಟಾಗಿ ತಯಾರಾಗಬೇಕಾಗಿರತ್ತೆ. ಅಂಥ ಸಮಯದಲ್ಲಿ ಈ ಒಂದು ಫೇಸ್ ಪ್ಯಾಕು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪು ಬರುತ್ತೆ, ಗ್ಲೋಯಿಂಗ್ ಬರುತ್ತೆ. ಇನ್ನು ಮುಖದಲ್ಲಿ ಎಷ್ಟೇ ಒಂದು ಆಯಿಲ್ ಇದ್ದರೂ ಅಥವಾ ಓಪನ್ ಪೋರ್ಸ್ ಆಗಿದ್ದರೂ ಕೂಡ ಅದು ಕೂಡ ಮಾಯ ಆಗುತ್ತೆ. ಜೊತೆಗೆ ತುಂಬ ಡಲ್ ಆಗಿದೆ, ಹೊಳಪಿಲ್ಲ ಅನ್ನೋಂಥ ಸ್ಕಿನ್ ಕೂಡ ಹೊಳಿಲಿಕ್ಕೆ ಶುರುವಾಗುತ್ತೆ. ಒಳ್ಳೆ ಗ್ಲೋಯಿಂಗ್ ಬರುತ್ತೆ, ಒಂದೊಳ್ಳೆ ಶೈನಿಂಗ್ ಕೂಡ ನಮ್ಮ ಮುಖಕ್ಕೆ ಬರುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಹಳದಿ ಅಥವಾ ಅರಿಶಿಣದ ಪೌಡ್ರನ್ನು ತೊಗೊಳ್ತಾ ಇದ್ದೀನಿ. ಇನ್ನು ಎಲ್ರಿಗೂ ಗೊತ್ತಿದೆ, ಈ ಒಂದು ಅರಿಶಿಣದ ಪೌಡ್ರು ನಾವು ಎಲ್ಲ ಮನೆಯಲ್ಲಿ ಆಗುವಂಥ ಫಂಕ್ಷನ್ಗಳಾಗಿರ್ಬೋದು, ಹಬ್ಬಗಳು ಏನೇ ಇದ್ದರೂ ಕೂಡ ನಮ್ಮ ಮುಖ ಒಂದು ಒಳ್ಳೆ ಹೊಳಪು ಬರಲಿ, ಶೈನಿಂಗ್ ಬರಲಿ, ಗ್ಲೋ ಬರಲಿ ಅಂಥೇಳಿ ಇದನ್ನು ಬಳಸ್ತಾನೆ ಇರ್ತೀವಿ. ಇನ್ನು ಈ ಒಂದು ಅರಿಶಿಣದಲ್ಲಿ ಆ್ಯಂಟಿ ಆಕ್ಸಿಡೆಂಟು ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಗುಣಗಳನ್ನು ಇದು ಒಳಗೊಂಡಿದೆ. ಹಾಗಾಗಿ ಇದು ನ್ಯಾಚುರಲ್ ಆಗಿ ಒಂದೊಳ್ಳೆ ಹೊಳಪನ್ನು ನೀಡುತ್ತೆ, ಇನ್ಸ್ಟೆಂಟ್ ಗ್ಲೋ ನೀಡುತ್ತೆ. ಜೊತೆಗೆ ಯಾವುದೇ ಒಂದು ಮೊಡವೆ ಕಲೆ ಆಗಿರಲಿ, ಕಪ್ಪು ಕಲೆಗಳಾಗಿದ್ದರೂ ಕೂಡ, ಸುಕ್ಕುಗಳಾಗಿದ್ದರೂ ಕೂಡ ಕಡಿಮೆ ಮಾಡಿ ನಮ್ಮ ಸ ಮುಖ ಎಷ್ಟೇ ಡಲ್ ಆಗಿದ್ದರೂ ಅಥವಾ ನೆರಿಗೆಗಳು ಹೆಚ್ಚಾಗಿ ಜೋತು ಬಿದ್ದಿದ್ದರೂ ಮುಖ ಸ್ಕಿನ್ನನ್ನು ಇದು ಟೈಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ಸ್ಟೆಂಟಾಗಿ ಹೊಳಪನ್ನು ನೀಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಒಂದು ಅರಿಶಿಣದ ಪೌಡ್ರು. ಜೊತೆಗೆ ಇನ್ಸ್ಟೆಂಟಾಗಿ ಒಂದೊಳ್ಳೆ ಕಲರನ್ನು ನೀಡುತ್ತೆ. ಇನ್ನು ಈ ಒಂದು ಅರಿಶಿಣದ ಪೌಡ್ರಲ್ಲಿ ಕರ್ಕ್ಯುಮಿನ್ ಎನ್ನುವಂಥ ಒಂದು ಅಂಶ ಇರುತ್ತೆ. ಇದು ನಮ್ಮ ಚರ್ಮದಲ್ಲಿ ಹೆಚ್ಚಾಗ್ತಿರುವಂಥ ಮೆಲಾನಿನ್ ಪ್ರೊಡಕ್ಷನನ್ನು ಕಡಿಮೆ ಮಾಡುತ್ತೆ, ರೆಡ್ಯೂಸ್ ಮಾಡುತ್ತೆ. ಇದರಿಂದ ಇನ್ಸ್ಟೆಂಟಾಗಿ ನಮ್ಮ ಚರ್ಮ ಹೊಳಿಲಿಕ್ಕೆ ಶುರುವಾಗುತ್ತೆ, ಒಂದೊಳ್ಳೆ ಗ್ಲೋ ಬರುತ್ತೆ, ಒಂದೊಳ್ಳೆ ಕಲರ್ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಾನು ಮೊದಲೇ ಹೇಳ್ದಾಗೆ ಮೊಡವೆ ಕಲೆಗಳು ಅಥವಾ ಕಪ್ಪು ಕಲೆಗಳು ಹೆಚ್ಚಾಗಿದ್ದರೆ ಅದನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಡೀಪ್ ಕ್ಲೀನ್ ಮಾಡುತ್ತೆ, ಜೊತೆಗೆ ಗ್ಲೋವನ್ನು ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಯಾರಿಗೆ ಹೈಪರ್ ಪಿಗ್ಮೆಂಟೇಷನ್ ಇದೆ ಅಥವಾ ಆ್ಯಕ್ನೆ ಹೆಚ್ಚಾಗಿದೆ, ಓಪನ್ ಪೋರ್ಸ್ ಹೆಚ್ಚಾಗಿದೆ ಅಂತಂದರೆ ಅದನ್ನು ಒಂದೇ ವಾಶಲ್ಲಿ ಕಡಿಮೆ ಮಾಡುವಂಥ ಒಂದು ಗುಣವನ್ನು ಇದು ಒಳಗೊಂಡಿದೆ. ಖಂಡಿತ ಟ್ರೈ ಮಾಡಿ ನೋಡಿ. ಜೊತೆಗೆ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಶಾಂಪೂನ ಬಳಸ್ತಾ ಇದ್ದೀನಿ. ಸ್ವಲ್ಪ ಮೈಲ್ಡ್ ಆಗಿರುವಂಥ ಶಾಂಪೂನ ಬಳಸಿ.
ತುಂಬ ಒಳ್ಳೆಯದು ಚರ್ಮಕ್ಕದು ಅಂತಲೇ ಹೇಳ್ಬೋದು. ಇನ್ನು ನಾವು ಶಾಂಪೂನ ಕೂದಲಿಗೆ ಅಂತ ಹೇಳಿ ಬಳಸ್ತೀವಿ, ಆದರೆ ನೀವಿಲ್ಲಿ ಸ್ಕಿನ್ನಿಗೆ ಬಳಸ್ತೀರಾ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಹೌದು, ನಾವು ನಮ್ಮ ಕೂದಲ ಹೊಳಪನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಕೊಳೆಯನ್ನು ತೆಗೆದು ಹಾಕಲಿಕ್ಕೆ ಬಳಸ್ತಾ ಇರ್ತೀವಿ. ಅದು ನಮ್ಮ ಮುಖದ ಮೇಲೆ ಆಗಿರ್ಬೋದು ಅಥವಾ ಕತ್ತಿನ ಮೇಲೆ ಬಿದ್ದಾಗ ಖಂಡಿತ ಅದರಿಂದ ಯಾವುದೇ ರೀತಿಯ ನಮ್ಮ ಚರ್ಮಕ್ಕೆ ತೊಂದರೆ ಆಗೋದಿಲ್ಲ. ಹಾಗಾಗಿ ನಾವಿಲ್ಲಿ ಶಾಂಪೂನ ಬಳಸ್ತಾ ಇರೋದ್ರಿಂದ ಒಳ್ಳೆ ಶೈನ್ ಬರುತ್ತೆ, ಇನ್ಸ್ಟೆಂಟ್ ಗ್ಲೋ ಹೆಚ್ಚಾಗುತ್ತೆ. ಜೊತೆಗೆ ತುಂಬ ಡೆಡ್ ಸ್ಕಿನ್ಸು ಏನೇ ಇದ್ದರೂ, ಕೊಳೆ ಅಂಶ ಇದ್ದರೂ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಬಳಸಿದ್ರೆ ಏನೂ ತೊಂದರೆ ಆಗೋದಿಲ್ಲ ನಮ್ಮ ಸ್ಕಿನ್ನಿಗೆ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಕೊಬ್ಬರಿ ಎಣ್ಣೆನ ಹಚ್ಬಿಟ್ಟು ಮಸಾಜ್ ಮಾಡಿ ನೀವು ಒಂದು ಬಿಸಿ ನೀರಲ್ಲಿ, ಬೆಚ್ಚಗಿರುವಂಥ ನೀರಲ್ಲಿ ಮುಖ ಆಗಿರ್ಬೋದು, ಕೈ ಕಾಲಾಗಿರ್ಬೋದು ಅಥವಾ ಇಡೀ ಬಾಡಿಯನ್ನು ವಾಶ್ ಮಾಡಿ ನೋಡಿ ಎಂಥ ಒಂದು ಒಳ್ಳೆ ಗ್ಲೋ ಬರುತ್ತೆ ಅಂತೇಳಿ. ಹಾಗಾಗಿ ನಾವು ಎಣ್ಣೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಹೊಳಪು ಬರುತ್ತೆ. ಜೊತೆಗೆ ಡೆಡ್ ಸ್ಕಿನ್ ಆಗಿರಲಿ ಅಥವಾ ಯಾವುದೇ ಒಂದು ಪಿಂಪಲ್ ಮಾರ್ಕ್, ಕಪ್ಪು ಕಲೆಗಳು ಏನೇ ಹೆಚ್ಚಾಗಿದ್ದರೂ ಕಡಿಮೆ ಆಗಿ ನೆರಿಗೆಗಳು, ಸುಕ್ಕುಗಳು ಕಡಿಮೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಆ ನಂತರ ನಾನಿಲ್ಲಿ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಹೋಳಾಗುವಷ್ಟು. ಇನ್ನು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳೋದ್ರಿಂದ ಇದು ಡೀಪ್ ಕ್ಲೀನ್ ಮಾಡುತ್ತೆ, ಜೊತೆಗೆ ತುಂಬ ಒಂದು ಗ್ಲೋಯಿಂಗ್ನ ನಮ್ಮ ಸ್ಕಿನ್ನಿಗೆ ನೀಡುತ್ತೆ. ಒಂದೊಳ್ಳೆ ಬ್ಲೀಚಿಂಗ್ ಏಜೆಂಟ್ ರೀತಿ ಇದು ಕೆಲಸ ಮಾಡುತ್ತೆ. ತುಂಬ ಒಂದು ಡೆಡ್ ಸ್ಕಿನ್ ಹೆಚ್ಚಾಗಿತ್ತು ಅಂದರೆ ಅದನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಈ ಒಂದು ನಿಂಬೆಹಣ್ಣಿನ ರಸ ಮಾಡುತ್ತೆ. ಹಾಗಾಗಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಇದರಿಂದ ಇರಿಟೇಷನ್ ಆಗುತ್ತೆ, ಗುಳ್ಳೆಗಳಾಗತ್ತೆ ಚಿಕ್ಕ ಚಿಕ್ಕ, ಆ ರೀತಿ ನಮಗೆ ತೊಂದರೆ ಆಗುತ್ತೆ, ಅಲರ್ಜಿ ಆಗುತ್ತೆ ಅಂದರೆ ನಿಂಬೆಹಣ್ಣಿನ ರಸದ ಒಂದು ಬದಲಾಗಿ ನೀವಿಲ್ಲಿ ಮೊಸರು ಕೂಡ ಸೇರಿಸ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡಿ ಹಾಗೆ ಕೂಡ ನೀವಿಲ್ಲಿ ಮಾಡ್ಕೊಳ್ಬೋದು. ನೋಡಿ, ನಿಂಬೆಹಣ್ಣಿನ ರಸ ಹಾಕಾದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾವಿಲ್ಲಿ ಶಾಂಪು, ಎಣ್ಣೆ ಮತ್ತು ನಿಂಬೆಹಣ್ಣಿನ ರಸ ಹಾಕಿರೋದ್ರಿಂದ ನೀರನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಇದರಲ್ಲೇ ನಾವು ನೋಡಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೋದು. ಹಾಗೂ ಇದು ಸ್ವಲ್ಪ ಗಟ್ಟಿ ಆಗುತ್ತೆ ಅಂದರೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ರೋಸ್ ವಾಟರ್ ಕೂಡ ಇದರಲ್ಲಿ ಸೇರಿಸ್ಕೊಳ್ಬೋದು. ಆದರೆ ಆಯಿಲು ಮತ್ತು ನಿಂಬೆ ರಸ ಹಾಕೋದ್ರಿಂದ ನಮಗಿಲ್ಲಿ ನೀರಿನ ಅವಶ್ಯಕತೆ ಬೀಳೋದಿಲ್ಲ. ನೋಡಿ, ಈ ರೀತಿ ಒಂದೊಳ್ಳೆ ಪೇಸ್ಟ್ ರೀತಿ ಇದನ್ನು ಕಲಿಸ್ಕೊಳ್ಳಿ. ನಮ್ಮ ಈ ಒಂದು ಫೇಸ್ ಪ್ಯಾಕ್ ಅನ್ನುವಂಥದ್ದು ರೆಡಿಯಾಗಿದೆ. ಖಂಡಿತ ಇದನ್ನು ಬಳಸಿ ನೋಡಿ. ಯಾವುದೇ ಒಂದು ಪಾರ್ಲರ್ಗಿಂತಲೂ ನಿಮಗೆ ಒಂದು ಒಳ್ಳೆ ಸ್ಕಿನ್ನಲ್ಲಿ ಹೊಳಪು, ಅದು ಕೂಡ ಇನ್ಸ್ಟೆಂಟಾಗಿ ಸಿಗ್ತಾ ಹೋಗುತ್ತೆ. ನೋಡಿ, ಈ ಒಂದು ಮಾಡ್ಕೊಂಡಿರುವಂಥ ಮಿಶ್ರಣ ಏನಿರುತ್ತೆ ಇದನ್ನು ನೀವು ಕೈ, ಕಾಲು, ಮುಖ, ಕತ್ತಿಗೆ ಮತ್ತು ಬೆನ್ನಿಗೆ ಕೂಡ ನೀವು ಇದನ್ನು ಹಚ್ಕೊಳ್ಬೋದು. ಈ ರೀತಿ ಹಚ್ಬಿಟ್ಟು ಒಂದು ಐದು ನಿಮಿಷಗಳವರೆಗೆ ಚೆನ್ನಾಗಿ ಈ ರೀತಿ ಮಸಾಜನ್ನು ಮಾಡ್ಕೊಳ್ಳಿ. ಆ ನಂತರ ನೀವು ತಣ್ಣೀರಲ್ಲಿ ಇದನ್ನು ನೀಟಾಗಿ ತೊಳ್ಕೊಳ್ಳಿ. ಒಂದು ಐದು ನಿಮಿಷ ಹಾಗೆಯೇ ಬಿಟ್ಬಿಟ್ಟು ಆ ನಂತರ ತಣ್ಣೀರಲ್ಲಿ ತೊಳ್ಕೊಳ್ಳಿ. ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ. ಜೊತೆಗೆ ಮುಖದಲ್ಲಿ ಎಷ್ಟೇ ನೆರಿಗೆಗಳಿರಲಿ, ಕಪ್ಪು ಕಲೆಗಳಿರಲಿ ತಕ್ಷಣದಲ್ಲೇ ಕಡಿಮೆ ಆಗುತ್ತೆ. ಜೊತೆಗೆ ಡೆಡ್ ಸ್ಕಿನ್ ಏನಾದರೂ ಹೆಚ್ಚಾಗಿ ಆಗ್ತಾಯಿದೆ ಅಥವಾ ಸನ್ ಟ್ಯಾನು, ಸನ್ ಬರ್ನ್ ಆಗಿತ್ತು ಅಂದರೆ ಅದು ಕೂಡ ಕಡಿಮೆ ಆಗುತ್ತೆ. ಯಾರಿಗೆಲ್ಲ ಓಪನ್ ಪೋರ್ಸ್ ಹೆಚ್ಚಾಗಿರುತ್ತೆ ಅದು ಕೂಡ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಆಗಿದ್ದರೂ ಕೂಡ ಅದು ಕೂಡ ನಿಧಾನವಾಗಿ ಕಡಿಮೆ ಆಗುವಂಥ ಒಂದು ಉತ್ತಮವಾಗಿರುವಂಥ ಒಂದು manemaddu ಇದಾಗಿ ಕೆಲಸ ಮಾಡುತ್ತೆ. ಒಂದು ಏಜಿಗೆ ಮುಂಚೆನೇ ತುಂಬಾ ನೆರಿಗೆಗಳಾಗ್ತಾ ಇದೆ, ಸುಕ್ಕು ಹೆಚ್ಚಾಗ್ತಾ ಇದೆ ಅಂದರೆ ಅದು ಕೂಡ ಕಡಿಮೆ ಆಗಿ ನಮ್ಮ ಸ್ಕಿನ್ ಅನ್ನುವಂಥದ್ದು ಟೈಟ್ ಆಗಲಿಕ್ಕೆ ಇವತ್ತಿನ ಈ ಒಂದು manemaddu ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಓಪನ್ ಪೋರ್ಸ್ ಕಡಿಮೆ ಆಗುತ್ತೆ, ಚರ್ಮ ಜೋತು ಬೀಳ್ತಾ ಇದ್ದರೆ ಅದು ಕೂಡ ಸರಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಒಂದು ಐದು ನಿಮಿಷ ಹಾಗೆಯೇ ಬಿಟ್ಬಿಟ್ಟು ಆನಂತರ ತಣ್ಣೀರಿಂದ ತೊಳ್ಕೊಳ್ಳಿ, ಒಳ್ಳೆ ಹೊಳಪು ಬರುತ್ತೆ. ಜೊತೆಗೆ ತುಂಬ ಟೈಟ್ ಆಗುತ್ತೆ ಚರ್ಮ ಅಂತಲೇ ಹೇಳ್ಬೋದು. ನಾನು ಮೊದಲೇ ಹೇಳ್ದಾಗೆ ಇದನ್ನು ನೀವು ಕೈ, ಕಾಲು, ಮುಖ ಮತ್ತು ಕತ್ತಿಗೆ ಹಚ್ಕೊಳ್ಬೋದು, ಬೆನ್ನಿಗೆ ಕೂಡ ಇದನ್ನು ಹಚ್ಕೊಳ್ಳೋದ್ರಿಂದ ಸನ್ ಟ್ಯಾನು, ಸನ್ಬರ್ನು ಅದು ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಅನ್ಇವನ್ ಸ್ಕಿನ್ ಟೋನ್ ಇರುತ್ತೆ ಅದು ಕೂಡ ಸರಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ಯಾವ ರೀತಿಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.